ಅಣ್ಣ, ಇವಾಗ ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಮಹೇಶ ಅಂತ. ನಾನು ಬಲ್ಮಂಕಾಳಿ ಅಮ್ಮನವ್ರನ್ನ ಪೂಜಿಸ್ತಾ ಇದ್ದೀನಿ.
ಹಾ.
ಓಂ ಉಗ್ರಕಾಳಿಯೇ ನಮಃ, ಓಂ ಶತ್ರು ನಿವಾಸಿನಿಯೇ ನಮಃ, ಓಂ ಚಕ್ರಕಾಳಿಯೇ ನಮಃ, ಓಂ ಧೂಮಾವತಿಯೇ ನಮಃ, ಓಂ ಚಂದ್ರಘಂಟಾಯ ನಮಃ, ಓಂ ಸಿದ್ಧಿದಾತ್ರಿಯೇ ನಮಃ, ಓಂ ಮಹಾಕಾಳಿಯೇ ನಮಃ, ಓಂ ಭಕ್ತರ ಇಷ್ಟಾರ್ಥದಾಯಿನಿಯೇ ನಮಃ, ರುದ್ರಾಣಿಯೇ ನಮಃ, ವೈಷ್ಣವಿಯೇ ನಮಃ, ಮಹಾಪಾರ್ವತಿಯೇ ನಮಃ, ತ್ರಿಪುರಾಂತಕೇ ನಮಃ, ತ್ರಿಪುರಸುಂದರಿಯೇ ನಮಃ, ಜಗದೀಶ್ವರ್ಯೇ ನಮಃ, ಕೌಮಾರಿಯೇ ನಮಃ, ಅಂಬಾ ಭವಾನಿಯೇ ನಮಃ, ಜಗದೀಶ್ವರ್ಯೇ ನಮಃ. ಓಂ ಹ್ರೀಂ ಕ್ರೀಂ ಭದ್ರಕಾಳಿ ಯಶಸ್ವಿ ಜಗನ್ಮಾತಾ ಚೈತನ್ಯ ಸರ್ವಪ್ರದಾಯ ಸರ್ವ ಮಾತಾ ಸರ್ವಶತ್ರು ನಿವಾಸಿನಿ.
ಅಣ್ಣ, ಇವಾಗ ನಿಮ್ ಪರಿಚಯ ಮಾಡ್ಕೊಳ್ಳಿ.
ನಮಸ್ಕಾರ, ನನ್ನ ಹೆಸರು ಮಹೇಶ ಅಂತ.
ಹಾ.
ನಾನು ಬಲ್ಮಂಕಾಳಿ ಅಮ್ಮನವ್ರನ್ನ ಪೂಜಿಸ್ತಾ ಇದ್ದೀನಿ.
ಹಾ.
ಅಮ್ಮನವರು ಇಲ್ಲಿಗೆ ಬಂದು ಭಕ್ತರ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರು ಕಳೆದು ಕೊಡ್ತಾ ಇದ್ದಾರೆ. ಮಾಟ್ನ ಕೂಟ್ನ ಆಗಿರ್ಬೋದು, ಅಂತ್ರ ಮಂತ್ರ ಆಗಿರ್ಬೋದು, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ. ಅಮ್ಮನವರು ಎಲ್ಲಾನು ಮಾಡ್ಕೊಡ್ತಿದ್ದಾರೆ. ಅಮಾವಾಸ್ಯೆ ದಿನಕ್ಕೆ ನಮ್ಮದು ಏನು ವಿಶೇಷ ಅಂತಂದ್ರೆ, ಅವ್ರ ಮನೇಲಿ ತುಂಬಾ ಪ್ರಾಬ್ಲಮ್ ಆಗಿದ್ರೆ ಅವ್ರು ಬಂದ್ ಅವ್ರ ಮನೆಗೆ 3 ಸೇರ ಅಕ್ಕಿ, ಒಂದು ಕೋಳಿ, ಒಂದು ಮಡಕ, ಅದಷ್ಟು ದೃಷ್ಟಿ ತೆಗೆದು ತಗೊಬಂದ್ ಕೊಟ್ರೆ ನಾವು ಅಮ್ಮನವ್ರಿಗೆ ಇಲ್ಲಿ ರಸಮುದ್ದ ಮಾಡಿ ಅಮ್ಮನವ್ರಿಗೆ ಬಡಿಸಿ ಅದನ್ನ ಇದ್ ಮಾಡ್ತೀವಿ. ಅಷ್ಟ ದಿಕ್ಪಾಲಕರುಗಳಿಗೆಲ್ಲ ಅಮ್ಮ ಕೊಡ್ತಾಳೆ. ಅದು ಐದೀಗ ಅದಾದ್ಮೇಲೆ ಅವ್ರಿಗೆ ಒಳ್ಳೇದಾಗತ್ತೆ, ಅಮ್ಮ ಕಾವಲಾಗಿ ನಿಂತ್ಕೊತಾಳೆ.
ಮತ್ತೆ ಇದು ಯಾವ ಊರಲ್ಲಿ ಲೊಕೇಟ್ ಆಗಿರೋದು ದೇವಸ್ಥಾನ ಸ್ವಲ್ಪ ಹೇಳ್ತೀರಾ?
ಇದು ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಲ್ಲಿ ಬಿಳಿಚಿಗ್ಲಿ ಮೋಳೆ ಅನ್ನೋ ಗ್ರಾಮದಲ್ಲಿ ಇರೋದು ಅಮ್ಮನವರು.
ಮತ್ತೆ ಇದು ವಾರ ಯಾವಾಗ ಮತ್ತೆ ದೇವಸ್ಥಾನ ಪೂಜೆ?
ಇದು ಗುರುವಾರ ಭಾನುವಾರ 2 ಗಂಟೆಗೆ ಅಮ್ಮನವ್ರು ಬರೋದು.
ಅಮ್ಮನವ್ರು ವಿಶೇಷವಾದ ವಾರ ಯಾವುದು?
ಅಮ್ಮನವ್ರಿಗೆ ವಿಶೇಷವಾದ ವಾರನೇ ಗುರುವಾರ, ಅಮಾವಾಸ್ಯೆ ಪೂರ್ಣಿಮೆಗೆ ವಿಶೇಷ ಅಮ್ಮನ್ಗೆ.
ಯಾವ್ದಾರ ವಿಶೇಷ. ಯಾವ್ದು ಯಾವ್ದೇ ಕಷ್ಟ ಇದ್ರು ಪರಿಹಾರ ಮಾಡ್ಕೊಡ್ತಾರೆ.
ಪರಿಹಾರ ಆಗತ್ತೆ. ಅಮ್ಮನ್ಗೆ ಬೇವಿನ ಸೊಪ್ಪಲ್ ಮಂತ್ರ ಹೊಡಿತೀವಿ, ಅದರಿಂದ ಒಳ್ಳೇದಾಗತ್ತೆ. ಎಲ್ಲ ಬರ್ತಾರೆ, ಅಮ್ಮನವ್ರಿಗೆ ಒಳ್ಳೇದಾಗಿದೆ.
ಸರಿ.